ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಮಹೇಶ್ ನಾಯ್ಕ ರೆಡ್ಡಿ. ಸ್ನೇಹಿತರೆ, ನಾನೀಗ ಹಲವಾರು ವಿಡಿಯೋವನ್ನು ಮಾಡಿದ್ದೇವೆ ಬೇರೆ ಬೇರೆ ವಿಷಯದಲ್ಲಿ. ಇವತ್ತು ನಾನು ಆಧ್ಯಾತ್ಮದ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಮನುಷ್ಯನಿಗೆ ಆತ್ಮ ಹೇಗೆ ಮುಖ್ಯನೋ ಹಾಗೆ ಆಧ್ಯಾತ್ಮನೂ ಅಷ್ಟೇ ಮುಖ್ಯ ಆಗ್ತದೆ. ಆತ್ಮಗಳು ನಾವು ಮಾಡುವ ಪಾಪಕರ್ಮಗಳನ್ನು ಆತ್ಮಗಳ ಅನುಭವಿಸ್ತದೆ. ಆದರೆ ಆಧ್ಯಾತ್ಮ ನೀನು ಈ ಪಾಪಕರ್ಮಗಳನ್ನು ಮಾಡಬೇಡ ಅಂತ ತಿಳಿಸುವುದೇ ನಮಗೆ ಆಧ್ಯಾತ್ಮ. ಆಧ್ಯಾತ್ಮಗಳನ್ನು ನಾವು ಎಷ್ಟಾಗಿ ನಾವು ಅದನ್ನು ಅನುಸರಿಸ್ತೇವೋ ಅಷ್ಟು ನಮಗೆ ಒಳ್ಳೆಯದೇ. ಈ ನಿಟ್ಟಿನಲ್ಲಿ ನಾನು ಇವತ್ತು ಒಂದು ವಿಷಯದ ಬಗ್ಗೆ, ವಿಷಯಗಳು ನಮ್ಮ ಆಧ್ಯಾತ್ಮದಲ್ಲಿ ಹಲವು ಬಗೆ ಇದೆ. ಪ್ರತಿಯೊಂದು ಧರ್ಮದಲ್ಲೂ ಆಧ್ಯಾತ್ಮವನ್ನು ಎಲ್ಲರೂ ಪಾಲಿಸ್ತಾರೆ. ಅವರವರ ಧರ್ಮದ ಪ್ರಕಾರ ಅವರವರ ಆಧ್ಯಾತ್ಮವನ್ನು ಪಾಲಿಸ್ತಾರೆ. ನಮ್ಮದು ಹಿಂದೂ ಸನಾತನ ಧರ್ಮ. ನಮ್ಮ ಧರ್ಮದಲ್ಲಿ ಆಧ್ಯಾತ್ಮವನ್ನು ಕೆಲವೊಂದು ನಮಗೆ ಹಿಂದೆ ಋಷಿಮುನಿಗಳು ಹೀಗೀಗೆ ಪಾ ಪಾಲಿಸ್ಬೇಕು, ಹೀಗೀಗೆ ಅದನ್ನು ಕ ನಾವು ನೋಡ್ಕೊಳ್ಬೇಕು ಅಂತನೂ ಅವರು ಹೇಳಿದ್ದಾರೆ. ನಾವೆಲ್ಲೋ ಒಂದು ಕಡೆಯಿಂದ ಅದಲ್ಲ ಇದಲ್ಲ ಅಂತ ಹೇಳಿದ್ರು ಕೊನೆದಾಗಿ ನಾವು ಆಧ್ಯಾತ್ಮವನ್ನು ಪಾಲಿಸೇ ಪಾಲಿಸ್ತೇವೆ. ಅಂಥದ್ರಲ್ಲಿ ಇವತ್ತಿನ ಬರುವ ಟಾಪಿಕ್ ಅಂದರೆ, ವಿಷಯ ಅಂದರೆ, ಇಲ್ಲಿ ನಮಗೆ ನಾವೆಲ್ಲರೂ ಬಯಸುವುದು ಹುಟ್ಟು. ಹುಟ್ಟು ಎಲ್ಲರೂ ಬಯಸ್ತಾರೆ, ಆದರೆ ಸಾವನ್ನು ಯಾರು ಬಯಸುವುದಿಲ್ಲ. ಸಾವು ಬಯಸೋದು, ಈಗ ಸಾವು ಬೇಡ ಅಂದರೂ ಮನುಷ್ಯನಿಗೆ ಬರುವಂತದ್ದೇ. ಆದರೆ ಮನುಷ್ಯ ಸತ್ತ ನಂತರ ಅವನವನ್ನು ಶವ ಸಂಸ್ಕಾರ ಮಾಡಬೇಕಾದ್ರೆ ಕೆಲವೊಂದು ನಮ್ಮ ಧರ್ಮದ ಕೆಲವೊಂದು ಆಚರಣೆಗಳಿದೆ. ಇತ್ತೀಚಿನ ದಿನದಲ್ಲಿ ನಾವು ಅದನ್ನೆಲ್ಲೋ ಮರಿತಾ ಇದ್ದೇವೆ, ಮರೆತು ಮುಂದೋಗ್ತಾ ಇದ್ದೇವೆ. ಕೆಲವೊಂದನ್ನು ಏನಾಗುತ್ತದೆ, ನಮಗೆ ಯಾವುದು ಈಸಿ ಅಥವಾ ನಮಗೆ ಯಾವ್ದು ಕೈಗೆ ಸಿಗ್ತದೋ ಆದ್ರೆ ಆ ರೀತಿಯಲ್ಲಿ ನಾವು ನಮ್ಮ ಆಚರಣೆ ನಾವು ಮಾಡ್ತಾ ಇದ್ದೇವೆ. ನಮ್ಮ ಹಿಂದೂ ಧರ್ಮದಲ್ಲಿ ಅನೇಕ ಜಾತಿಗಳಿದೆ, ಪ್ರಭೇದಗಳಿವೆ. ಎಲ್ಲದೂ ಅವರವರ ತಕ್ಕದಲ್ಲಿ ಒಂದೊಂದು ಕೆಲವೊಂದು ಆಚರಣೆಗಳು ಇರ್ತದೆ. ಆ ಆಚರಣೆಗಳು ನಮ್ಮ ಹಿರಿಯರು ಹೇಳಿಕೊಟ್ಟ ಆಚರಣೆಗಳಿಗೂ ಮತ್ತು ಈಗ ನಾವು ಮಾಡ್ತಿರುವ ಆಚರಣೆ ಕೆಲವೊಂದು ಸಣ್ಣ ಪುಟ್ಟ ಗೊಂದಲಗಳು ಇರ್ತದೆ. ಮನುಷ್ಯನ ಸದ್ಗತಿ ಸದ್ಗತಿ ಎಷ್ಟು ಮುಖ್ಯ ಅನ್ನುವ ಒಂದು ವಿಷಯದ ಬಗ್ಗೆ ನಾನು ಇವತ್ತ ಉಮ್ಮಚ್ಚಿಗೆಯ ಒಂದು ಪಾಠಶಾಲೆಗೆ, ಪಾಠಶಾಲೆ ಮುಖ್ಯಾಧ್ಯಾಪಕರು ಅವರನ್ನು ಭೇಟಿ ಮಾಡ್ಲಿಕ್ಕೆ ಬಂದಿದ್ದೆ. ಈಗ ಉಮ್ಮಚ್ಚಿಗೆ ಹಿಂಗೆ ಮುಂದೆ ಹೊರಟಿದ್ದೆ, ಯಾಕೋ ಈ ಪಾಠಶಾಲೆ ನೋಡಿದೆ. ಈ ಪಾಠಶಾಲೆ ಒಳಗೆ ಬಂದು ಮಹೇಶ್ ಭಟ್ ಇಡಗುಂದಿ ಅಂತ ಒಬ್ರು ಪ್ರಾಚಾರ್ಯರಲ್ಲಿ ವಿದ್ವಾಂಸರು, ಅವರನ್ನು ಭೇಟಿ ಮಾಡಿ ಕೆಲವು ವಿಷಯಗಳನ್ನು ನಾ ತಿಳ್ಕೊಂಡಿದ್ದೇನೆ. ಆ ವಿಷಯಗಳನ್ನು ನನಗೂ ಏನೋ ಒಂಥರ ಖುಷಿ ಕೊಡ್ತು. ಯಾಕಂದ್ರೆ ನಾವು ಕೆಲವೊಂದು ಎಲ್ಲೆಲ್ಲೋ ತಪ್ತಾ ಇದ್ದೇವೆ, ಅದನ್ನು ನಾವು ತಿಳ್ಕೊಳ್ಬೇಕು. ಹಾಗೆ ನಮಗೆ ಗೊತ್ತಿದ್ದ ವಿಷಯವನ್ನು ಕೆಲವನ್ನು ನಾವು ಜನರಿಗೂ ತಿಳಿಸ್ಬೇಕು ಅಂತ ಒಂದು ಸಾಹಸವನ್ನು ಇವತ್ತು ನಾನು ಮಾಡ್ತಾ ಇದ್ದೇನೆ.
ಈ ಇದರಲ್ಲಿ ಏನಾದ್ರು ತಪ್ಪಿರ್ಬೋದು, ವಿಷಯದಲ್ಲಿ ತಪ್ಪಿದ್ರು ಅದನ್ನು ಮನ್ನಿಸಿ. ಹಾಗೂ ಈ ವಿಚಾರಗಳು ಏನು ಕೆಲವೊಂದು ವಿಷಯಗಳು ನಮಗೆ ಗೊತ್ತಿಲ್ಲದ ವಿಷಯವನ್ನು ಜನರಿಗೆ ತಿಳಿಸುವಂತ ನಾನು ಇದನ್ನು ಪ್ರಯತ್ನ ಪಡ್ತಿದ್ದೇನೆ. ಈಗ ನಾ ಒಳಗಡೆ ಪಾಠಶಾಲೆ ಒಳಗೆ ಹೋಗ್ತಾ ಇದ್ದೇನೆ. ಪಾಠಶಾಲೆಯಲ್ಲಿ ಈಗ ಗುರುಗಳಲ್ಲಿ ಸ್ವಲ್ಪ ಈಗ ಊಟದ ಸಮಯ, ಈ ಸಮಯದಲ್ಲೇ ನಾವು ಈ ಪಾಠಶಾಲೆಗೆ ಬಂದಿದ್ದೇನೆ. ಗುರುಗಳ ಈಗ ವಿದ್ವಾಂಸರ ಹತ್ರ ಮಾತಾಡ್ಕೊಂಡು ಈಗ ಆ ವಿಷಯವನ್ನು ನಿಮ್ಮೆದುರಿಗೆ ಆ ವಿಷಯವನ್ನು ನಾನೀಗ ಅವರಿಂದನೇ ಆ ವಿಷಯವನ್ನು ನಿಮಗೆ ತಿಳಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ.
ಕರಾರವಿಂದೇನ ಪದಾರವಿಂದಂ ಮುಖಾರವಿಂದೇ ವಿನಿವೇಶಯಂತಂ ವಟಸ್ಯ ಪತ್ರಸ್ಯ ಪುಟೇಶಯಾನಂ ಬಾಲಂ ಮುಕುಂದಂ ಮನಸಾ ಸ್ಮರಾಮಿ. ಎಲ್ಲ ಗುರು ಪರಂಪರೆಯ ಯತಿವರೇಣ್ಯರನ್ನು, ವಿದ್ವಾಂಸರನ್ನು ಹಾಗೂ ಪರಮ ಪುರುಷನಾದಂತಹ ಪುರುಷೋತ್ತಮನ ಮುಕುಂದನ ಪದಾರವಿಂದಗಳಲ್ಲಿ ಅಭಿನಮಿಸಿ ಅಪರ ಸಂಸ್ಕಾರಗಳ ಕುರಿತಾದಂತಹ ಮತ್ತು ಆಧುನಿಕ ಕಾಲಮಾನದ ಇವತ್ತಿನ ಬದುಕಿನಲ್ಲಿ ಬದುಕುತ್ತಿರುವಂತಹ ನಾವು ಅಪರ ಸಂಸ್ಕಾರಗಳನ್ನು ಆಚರಿಸುವಾಗ ಎಸಗುವಂತಹ ಕೆಲವೊಂದು ಕರ್ಮಗಳ ಬಗ್ಗೆ ಯಥಾಮತಿಯಾಗಿ ಇಲ್ಲಿ ವಿಷಯವನ್ನು ಪ್ರಸ್ತಾಪಿಸ್ತೇನೆ. ಪ್ರಪಂಚದ ಜೀವ ಸಮೂಹಗಳಲ್ಲೆಲ್ಲ ಮನುಷ್ಯ ಅತ್ಯಂತ ಬುದ್ಧಿವಂತನೂ ವಿವೇಕಯುಕ್ತನೂ ಆದಂತಹ ಪ್ರಾಣಿ. ಯಾಕೆಂದರೆ ಇತರ ಯಾವ ಪ್ರಾಣಿ ವರ್ಗಕ್ಕೂ ಬುದ್ಧಿ ಹಾಗೂ ವಿವೇಕಗಳ ವರ ಇಲ್ಲ. ಅಂತಹ ಬುದ್ಧಿ ಹಾಗೂ ವಿವೇಕ ಈ ಎರಡನ್ನೂ ಕೂಡ ಭಗವಂತ ಮನುಷ್ಯನಿಗೆ ಕರುಣಿಸಿದ್ದಾನೆ ಎಂಬುದು ಇತರ ಪ್ರಾಣಿಗಳಿಗಿಂತ ಮನುಷ್ಯನನ್ನು ಭಿನ್ನವಾಗಿಸ್ತದೆ. ಹಾಗಾಗಿ ಭಗವಂತನಿಂದ ಬುದ್ಧಿಯನ್ನು ವಿವೇಕವನ್ನು ಪಡೆದಂತಹ ಮನುಷ್ಯ, ಆತನಿಗೆ ಪುಣ್ಯ ಪಾಪಗಳ ಲೇಪ ಇದೆ, ಅದರಿಂದ ಪ್ರಾಪ್ತವಾಗುವಂತಹ ಶರೀರದ ಅಂಟು ನಂಟು ಇದೆ. ಈ ಪುಣ್ಯ ಪಾಪಗಳ ಲೇಪ, ಅದರಿಂದ ಪ್ರಾಪ್ತವಾಗುವ ಶರೀರ ಯಾಕೆ ಮನುಷ್ಯನಿಗೆ ಪ್ರಾಪ್ತವಾಗ್ತದೆ ಅಂತ ಕೇಳಿದರೆ, ಬುದ್ಧಿಯೂ ವಿವೇಕವೂ ಈತನಿಗಿರುವುದರಿಂದ ವಿವೇಕದಿಂದ ವಿಚಾರಿಸಿಯೇ ಈತ ಕರ್ಮಗಳನ್ನು ಮಾಡಬೇಕು ಎಂಬುದನ್ನು ಇದು ತಿಳಿಸಿಕೊಡ್ತದೆ. ಹಾಗಾಗಿ ಪುಣ್ಯ ಪಾಪಗಳ ಪಾಶದಲ್ಲಿ ಬದ್ಧನಾಗುವಂತಹ ಮನುಷ್ಯ ಯಾವತ್ತಿಗೂ ಪಾಪವನ್ನು ಆಚರಿಸಬಾರದು, ಪುಣ್ಯವನ್ನೇ ಆಚರಿಸಬೇಕು ಎಂಬುದು ವಿಶೇಷ. ಆದರೂ ಪಾಪಗಳು ಬುದ್ಧಿಯ ಆಚರಿಸದೆ ಹೋದರೂ ಕೆಲವೊಮ್ಮೆ ಆಚರಿತವಾಗುತ್ತದೆ ಎಂಬುದು ಕೂಡ ಅಷ್ಟೇ ಸತ್ಯ. ಹಾಗಾಗಿ ಮನುಷ್ಯನ ಸದ್ಗತಿಗಾಗಿ ಅನೇಕ ಮಹರ್ಷಿಗಳು ನಮಗೆ ಸಂಸ್ಕಾರಗಳನ್ನು ಹೇಳಿದ್ದಾರೆ. ಬೇರೆ ಬೇರೆ ಮಹರ್ಷಿಗಳ ಮತದಲ್ಲಿ ಬೇರೆ ಬೇರೆ ಸಂಖ್ಯೆಯ ಸಂಸ್ಕಾರಗಳಿದ್ದಾವೆ. ಕೆಲವೊಬ್ಬರು ಐವತ್ತೆರಡು ಸಂಸ್ಕಾರ ಅಂತ ಹೇಳಿದವರಿದ್ದಾರೆ. ಅನೇಕ ಸಂಖ್ಯೆಗಳಿದ್ದರೂ ಕೂಡ ಹೆಚ್ಚಿನ ಪ್ರದೇಶದಲ್ಲಿ ಹೆಚ್ಚಿನ ಜನರಲ್ಲಿ ಆಚರಣೆಯಲ್ಲಿರುವುದು ಷೋಡಶ ಸಂಸ್ಕಾರಗಳು ಅಂತ ಪೂರ್ವ ಸಂಸ್ಕಾರ ಮತ್ತು ವ್ಯಕ್ತಿ ಗತಿಸಿದ ನಂತರದಲ್ಲಿ ಮಾಡಬಹುದಾದಂತಹ ಸಂಸ್ಕಾರಗಳು, ಅದನ್ನು ಔರ್ಧ್ವದೇಹಿಕ ಸಂಸ್ಕಾರ ಅಂತ ನಾವು ಕರೀತೇವೆ. ಈ ಸಂಸ್ಕಾರವನ್ನು ಅನೇಕ ಹೆಸರುಗಳನ್ನು ಕರೆದಿದ್ದಾರೆ. ಔರ್ಧ್ವದೇಹಿಕ ಸಂಸ್ಕಾರ ಅಂತ ಕರೆದವರಿದ್ದಾರೆ. ಅಂದರೆ ದೇಹಾದೂರ್ಧ್ವ ಕ್ರಿಯಮಾಣ ಸಂಸ್ಕಾರ ಅಂತ ಅರ್ಥ. ಒಬ್ಬ ಜೀವಾತ್ಮ ದೇಹದಲ್ಲಿರುವಂಥವನು ದೇಹವನ್ನು ಬಿಟ್ಟು ಹೋದ ನಂತರದಲ್ಲಿ ಮಾಡಬಹುದಾದಂತಹ ಸಂಸ್ಕಾರವಾದ್ದರಿಂದ ಇದನ್ನು ಔರ್ಧ್ವದೇಹಿಕ ಸಂಸ್ಕಾರಗಳು ಅಂತ ಕರೆದಿದ್ದಾರೆ. ಅದೇ ರೀತಿ ಅಪರ ಸಂಸ್ಕಾರಗಳು ಅಂತ ಈ ಸಂಸ್ಕಾರಗಳನ್ನು ಕರೀತಾರೆ. ಯಾಕೆಂದರೆ ಅದು ಮೊದಲು ಹೇಳಿದ ಹಾಗೆ ಆ, ದೇಹದಿಂದ ಜೀವಾತ್ಮ ಹೋದ ನಂತರದಲ್ಲಿ ಮಾಡುವಂತಹ ಸಂಸ್ಕಾರಗಳು, ಅಂದರೆ ಪೂರ್ವ ಸಂಸ್ಕಾರಗಳು, ಅಪರ ಸಂಸ್ಕಾರಗಳು ಅಂತ ಎರಡು ಶಬ್ದ. ಗರ್ಭಾಧಾನದಿಂದ ಆರಂಭಿಸಿ ವಿವಾಹದವರೆಗೆ ಪೂರ್ವ ಸಂಸ್ಕಾರಗಳು ಅಂತಲೂ ಇದನ್ನು ಅಪರ ಸಂಸ್ಕಾರಗಳು ಅಂತಲೂ ಕರೀತಾರೆ. ಅದೇ ರೀತಿಯಾಗಿ ಅಂತ್ಯೇಷ್ಟಿ ಅಥವಾ ಪಿತೃಮೇಧ ಅಂತಲೂ ಇದನ್ನು ಕರೆದಿದ್ದಾರೆ. ಇಷ್ಟಿ ಅಂದರೆ ನಮಗೆಲ್ಲ ಗೊತ್ತಿರುವ ಹಾಗೆ ಅಗ್ನಿಹೋತ್ರಿಗಳಾದಂಥವರು, ಅಗ್ನಿತ್ರಯ ಉಪಾಸನೆಯಲ್ಲಿ ನಿರತರಾದಂಥವರು ತಾವು ಮಾಡುವಂತಹ ಕರ್ಮವನ್ನು ಇಷ್ಟಿ ಅಂತ ಕರೀತಾರೆ. ಅದು ಅತ್ಯಂತ ಪವಿತ್ರವಾದಂತಹ ಕರ್ಮ. ಇದು ಅಂತ್ಯೇಷ್ಟಿ ಯಾಕೆಂದರೆ ಒಬ್ಬ ಜೀವಾತ್ಮನ ದೇಹದಲ್ಲಿ ಇರುವುದು ಕೊನೆ ಅಂತ್ಯ, ಅಂದರೆ ಈ ದೇಹದ ಅಂತ್ಯ ಅಂತ. ಅದು ಅಂತ್ಯ ಆದ ನಂತರದಲ್ಲಿ ಮಾಡುವಂತಹ ಇಷ್ಟಿ ಆದದ್ರಿಂದ, ಯಾಕೆಂದರೆ ಒಬ್ಬ ಜೀವಾತ್ಮನ ಸಂಬಂಧವಾಗಿ ಅಥವಾ ಒಂದು ದೇಹದ ಸಂಬಂಧವಾಗಿ ಇದಕ್ಕಿಂತಲೂ ನಂತರ ಮಾಡಬಹುದಾದ ಯಾವ ಸಂಸ್ಕಾರ ಇಲ್ಲ. ಆದ್ದರಿಂದ ಇದು ಅಂತಿಮವಾದಂತಹ ಇಷ್ಟಿ ಎನ್ನುವ ಅರ್ಥದಲ್ಲಿ ಅಂತ್ಯೇಷ್ಟಿ ಅಂತ ಕರೀತಾರೆ. ಅದೇ ರೀತಿಯಾಗಿ ಪಿತೃಮೇಧ ಅಂತಲೂ ಕೂಡ ಇದನ್ನು ಕರೆದವರಿದ್ದಾರೆ. ಹೀಗೆ ಈ ಎಲ್ಲ ಶಬ್ದಗಳು ಕೂಡ ಈ ಸಂಸ್ಕಾರದ ಅತ್ಯಂತ ಪ್ರಾಮುಖ್ಯವನ್ನು ನಮಗೆ ತೋರಿಸ್ತವೆ. ಹಾಗಾಗಿಯೇ ಈ ಸಂಸ್ಕಾರ ಸರಿಯಾದಾಗ ಮಾತ್ರ ಇಲ್ಲಿಂದ ಗತಿಸಿದಂತಹ ಜೀವಾತ್ಮ ಅನೇಕ ಲೋಕಾಂತರಗಳನ್ನು ಸೇರಿ, ಅಂದರೆ ತನ್ನ ಪಾಪಕ್ಕೂ ತನ್ನ ಪುಣ್ಯಕ್ಕೂ ಲಭ್ಯವಾಗಬಹುದಾದಂತಹ ಲೋಕಾಂತರಗಳನ್ನು ಸೇರಿ ಪಿತೃಪಂಕ್ತಿಯಲ್ಲಿ ಆತ ಸ್ಥಾನವನ್ನು ಪಡೆದು ನಮ್ಮ ಕುಟುಂಬವನ್ನು ಆತ ಅನುಗ್ರಹಿಸ್ತಾನೆ. ಹಾಗಾಗಿ ಕುಲವೃದ್ಧಿ ಅಥವಾ ಕುಲ ಸಮೃದ್ಧಿಯಾಗುವುದಕ್ಕೆ ಪಿತೃಗಳ ಆಶೀರ್ವಾದವೇ ಮುಖ್ಯ ಕಾರಣ. ಇಂತಹ ಪಿತೃಗಳ ಆಶೀರ್ವಾದ ಲಭ್ಯ ಆಗುವುದು ಯಾವಾಗ ಅಂತ ಕೇಳಿದರೆ, ಇಲ್ಲಿಂದ ಗತಿಸಿದಂತಹ ಜೀವಾತ್ಮ, ಅಂದರೆ ಇಲ್ಲಿ ತಂದೆಯೋ ನಮ್ಮ ತಾಯಿಯೋ ಆದಂತಹ ಒಬ್ಬ ವ್ಯಕ್ತಿ ಮರಣ ಮರಣದ ನಂತರದಲ್ಲಿ ಅಲ್ಲಿರುವಂತಹ ಜೀವಾತ್ಮ ಇಲ್ಲಿಂದ ಗತಿಸಿ ಆತ ಪಿತೃಪಂಕ್ತಿಯಲ್ಲಿ ಸೇರಿದಾಗ ಮಾತ್ರ ಪಿತೃಗಳ ಆಶೀರ್ವಾದ ಲಭ್ಯ ಆಗ್ತದೆ. ಆತ ಸರಿಯಾಗಿ ಪಿತೃಪಂಕ್ತಿಯಲ್ಲಿ ಸೇರಬೇಕು ಅಂತಾದರೆ ನಾವು ಮಾಡುವಂತಹ ಔರ್ಧ್ವದೈಹಿಕ ಸಂಸ್ಕಾರಗಳು ಅಂದರೆ ದಹನದಿಂದ ಆರಂಭಿಸಿ ನಂತರ ಒಂಬತ್ತನೆಯ ದಿನ, ಹತ್ತನೇ ದಿನ, ಹನ್ನೊಂದು, ಹನ್ನೆರಡು, ಹದಿಮೂರನೇ ದಿನ ಮಾಡುವಂತಹ ಪಾಥೇಯ ಶ್ರಾದ್ದ, ಮತ್ತು ಹದಿನಾಲ್ಕನೇ ದಿನ ಶ್ರವಣಾರಾಧನೆ, ವೈಕುಂಠ ಸಮಾರಾಧನೆ, ಈ ಎಲ್ಲ ವಿಧಿವತ್ತಾಗ ನಡೆದು ಅಲ್ಲಿಯವರೆಗೆ ನಿತ್ಯ ಪಿಂಡ ಹಾಗೂ ನಿತ್ಯ ತರ್ಪಣಗಳನ್ನೂ ಮಾಡಿ, ಅದಾದ ನಂತರದಲ್ಲಿ ಆರಂಭ ಆಗುವಂತಹ ಮಾಸಿಕಗಳು ಇಪ್ಪತ್ತೊಂದು, ಇಪ್ಪತ್ತೇಳನೇ ದಿನ ತಿಂಗಳ ಮಾಸಿಕ, ನಲವತ್ತೈದನೇ ದಿನದ ಮಾಸಿಕ, ಹೀಗೆ ವರ್ಷ ಪರ್ಯಂತರವಾಗಿ ಮಾಸಿಕಗಳನ್ನು ಮಾಡಿ, ನಂತರ ವರ್ಷಾಂತದಲ್ಲಿ ಪ್ರಥಮಾಬ್ದಿಕವನ್ನು ಮಾಡಿ, ನಂತರ ಅದರ ಮರುದಿನದಲ್ಲಿ ಅದನ್ನು ಪತಂಗ ಅಂತ ಕರೆಯುವ, ಪತಂಗ ಶ್ರಾದ್ದ ಅಂತ ಕರೆಯುವ ರೂಢಿ ಅನೇಕ ಕಡೆಗಳಲ್ಲಿದೆ. ಸಂಗಮ ಶ್ರಾದ್ದವನ್ನು ಮಾಡಿ ನಂತರ ವರ್ಷಂಪ್ರತಿ ಪ್ರಾಪ್ತವಾಗುವಂತಹ ಆಬ್ದಿಕಗಳನ್ನು ಮಾಡಿದಾಗ ಮಾತ್ರ ಪಿತೃಪಂಕ್ತಿಯಲ್ಲಿ ಸ್ಥಾನ ಪಡೆದಂತಹ ಜೀವಾತ್ಮ ಅತ್ಯಂತ ಸಮೃದ್ಧನಾಗಿ ನಮ್ಮ ಕುಟುಂಬವನ್ನು ಹರಸುವುದಕ್ಕೆ ಸಾಧ್ಯ ಆಗ್ತದೆ. ಅಪರ ಸಂಸ್ಕಾರಗಳಲ್ಲಾಗುವಂತಹ ದೋಷ ಎನ್ನುವುದು ಆ ಆತನ ಆತನ ಅಂದರೆ ಜೀವಾತ್ಮನ, ಈ ಜೀವಾತ್ಮನನ್ನು ಈ ದೇಹವನ್ನು ಬಿಟ್ಟ ನಂತರ ಪ್ರೇತ ಅಂತ ಒಂದು ಶಬ್ದದಿಂದ ಕರೆದಿದ್ದಾರೆ. ಆತ ಪ್ರೇತ ಯಾಕೆ ಅಂತ ಕೇಳಿದ್ರೆ ಬಹಳ ಪ್ರಕೃಷ್ಟವಾಗಿ ಹೋಗುವವನು ಅಂತ ಅರ್ಥ. ಆತ ಎಲ್ಲಿಗೆ ಹೋಗ್ತಾನೆ ಅಂತ ಕೇಳಿದ್ರೆ ಇಲ್ಲೇ ಸಮೀಪದಲ್ಲಿ ಎಲ್ಲೂ ಹೋಗುವುದಲ್ಲ, ಆತ ಇಲ್ಲಿಂದ ಲೋಕಾಂತರದ ಪ್ರಯಾಣವನ್ನು ಮಾಡ್ತಾನೆ ಎನ್ನುವ ಕಾರಣದಿಂದ ಆತ ಪ್ರೇತ. ಹೀಗೆ ಎಲ್ಲ ಸಂಸ್ಕಾರಗಳು ಸರಿಯಾದ ನಂತರದಲ್ಲಿ ಆತನಿಗೆ ಪ್ರೇತತ್ವದಿಂದ ವಿಮುಕ್ತಿಯನ್ನು ಹೊಂದಿ ಆತ ಪಿತೃಪಂಕ್ತಿಯಲ್ಲಿ ಸೇರಬೇಕಾದದ್ದು. ಹೀಗೆ ಸೇರುವಾಗ ಪ್ರೇತತ್ವ ನಿವೃತ್ತಿ ಆಗಬೇಕು ಅಂತಾದರೆ ಮಕ್ಕಳಾದಂತಹ ನಾವು ಅತ್ಯಂತ ಶುದ್ಧರಾಗಿ, ಅತ್ಯಂತ ಸ್ವಸ್ಥ ಮಾನಸರಾಗಿ, ಅತ್ಯಂತ ಶ್ರದ್ಧೆಯಿಂದ ಸಂಸ್ಕಾರ ಮಾಡಬೇಕಾದದ್ದು ನಮಗೆ ವಿಹಿತವಾದದ್ದು. ಹಾಗೆಯೇ ಹಾಗಾಗಿಯೇ ಪುತ್ರ ಯಾರು ಅಂತ ಕೇಳಿದಾಗ ಆ, ಪುತ್ರನಾಗುವುದಕ್ಕೆ ಕೇವಲ ನಾವು ಹೊಟ್ಟೆಯಲ್ಲಿ ಹುಟ್ಟಿದ್ದೇವೆ ಎನ್ನುವಂತಹ ಕಾರಣದಿಂದ ಪುತ್ರರಾಗುವುದಲ್ಲ, ನಮ್ಮ ಕರ್ತವ್ಯಗಳನ್ನು ಸರಿಯಾಗಿ ನಿರ್ವಹಿಸಿದಾಗ ಮಾತ್ರ ನಾವು ಪುತ್ರರಾಗುತ್ತೇವೆ ಎಂಬಂತಹ ನೆಲೆಯಲ್ಲಿ ಮೂರು ಕಾರಣಗಳನ್ನು ಶಾಸ್ತ್ರಕಾರರು ಹೇಳಿದ್ದಾರೆ. ಒಂದು, ತಂದೆ ತಾಯಿಗಳು ಬದುಕಿದ್ದಾಗ ಅವರನ್ನು ಅವರನ್ನು ಬಹಳ ಚೆನ್ನಾಗಿ ಪ್ರೀತಿಯಿಂದ ನಾವು ನೋಡಿಕೊಳ್ಳುವುದು ಮೊದಲನೇದು. ಎರಡನೆಯದು, ಆ ಗಯಾದಿ ತೀರ್ಥಕ್ಷೇತ್ರಗಳಲ್ಲಿ ಹೋಗಿ ಪಿತೃಗಳಿಗೆ ಪಿಂಡವನ್ನು ತರ್ಪಣವನ್ನು ಕೊಡುವುದು ಎರಡನೆಯದು. ಮೂರನೆಯದು ಪ್ರತ್ಯಬ್ಧಂ ಭೂರಿ ಭೋಜನಾತ್, ಪ್ರತಿ ವರ್ಷ ಪ್ರಾಪ್ತವಾಗುವಂತಹ ಆಬ್ಧಿಕ ಶ್ರಾದ್ದಗಳನ್ನು ಮಾಡಿ ಭಕ್ತಿಯಿಂದ. ಈ ಮೂರು ಕಾರಣಗಳಿಂದ ತ್ರಿಭುಃ ಪುತ್ರಸ್ಯ ಪುತ್ರತ, ಈ ಮೂರು ಕಾರಣಗಳಿಂದ ಒಬ್ಬ ಹೊಟ್ಟೆಯಲ್ಲಿ ಹುಟ್ಟಿದವನು ಕೂಡ ಮಗ ಅಂತ ಕರೆಸಿಕೊಳ್ಳಲ್ಪಡ್ತಾನೆ ಅಂತ. ಹಾಗಾಗಿ ಮಕ್ಕಳಾದಂತಹ ನಾವು ಈ ಎಲ್ಲ ಪೈತೃಕ ಕರ್ಮಗಳನ್ನು ಕೂಡ ಅತ್ಯಂತ ಶ್ರದ್ಧೆಯಿಂದ ಮಾಡಬೇಕು. ಹಾಗಾಗಿಯೇ ಅದನ್ನು ಶ್ರಾದ್ದ ಅಂತ ಕರೀತಾರೆ. ಶ್ರಾದ್ದ ಅಂದ್ರೇನು? ಶ್ರದ್ಧೆಯ ದೀಯತೆ. ನಾವು ಶ್ರದ್ಧೆಯಿಂದ ಯಾವುದನ್ನು ಮಾಡ್ತೇವೋ ಅದು ಶ್ರಾದ್ದ ಆಗುತ್ತದೆ. ಪಿತೃಕರ್ಮವನ್ನು ಅತ್ಯಂತ ಶ್ರಾ ಶ್ರಾದ್ದವಾಗಿ ಅಂದರೆ ಶ್ರದ್ಧೆಯಿಂದ ಮಾಡಬೇಕಾದದ್ದು ನಮಗೆ ವಿಹಿತ. ಹೀಗೆ ಮಾಡುವಾಗ ಅನೇಕ ದೋಷಗಳನ್ನು ನಾವು ಗೊತ್ತಿದ್ದು ಗೊತ್ತಿಲ್ಲದೆಯೂ ಕಾಲಕ್ಕನುಸಾರವಾಗಿಯೂ ಮತ್ತು ಅವತ್ತಿನ ಪರಿಸ್ಥಿತಿಯೇ ಮೊದಲಾದಂತಹ ಕಾರಣಗಳಿಂದ ಅದು ಮಾಡ್ತೇವೆ ಎನ್ನುವುದಕ್ಕಿಂತ ನಮ್ಮಿಂದ ಮಾಡಿ ಹೋಗ್ತದೆ ಎನ್ನುವಂತಹ ವಾಕ್ಯ ಸರಿಯಾಗ್ತದೆ. ಉದಾಹರಣೆಗೆ ಶವ ಸಂಸ್ಕಾರ ಅಂದರೆ ಅದು ಅಂತ್ಯೇಷ್ಟಿ ಹೋಮ. ಆ ಅಂತ್ಯೇಷ್ಟಿ ಹೋಮದಲ್ಲಿ ಹವಿಸ್ಸು ಯಾವುದು ಅಂತ ಕೇಳಿದ್ರೆ ಶವವೇ ಹವಿಸ್ಸು. ಶವವೇ ಹವಿಸ್ಸಾಗಿ ಕವ್ಯವಾಹನ ಎಂಬ ಅಗ್ನಿಯೇ ಕೊಡುವಂತಹ ಅಂದರೆ ಮಾಡುವಂತಹ ಹೋಮ ಇದು ಅಂತ್ಯೇಷ್ಟಿ ಹೋಮ. ಹಾಗಾಗಿ ನಾವು ಬೇರೆ ಹೋಮಗಳಲ್ಲಿ ಈಗ ಗಣಹೋಮ ಇರಬಹುದು ಅಥವಾ ಬೇರೆ ಯಾವುದೋ ದುರ್ಗಾ ಹೋಮ ಇರಬಹುದು, ಅಲ್ಲೆಲ್ಲ ಹೇಗೆ ನಾವು ಹವಿಸ್ಸನ್ನು ಅತ್ಯಂತ ಶುದ್ಧರ ಶುದ್ಧವಾಗಿಯೇ ಮಾಡ್ತೇವೋ ಅದೇ ರೀತಿಯಾಗಿ ಅಂತ್ಯೇಷ್ಟಿ ಹೋಮದಲ್ಲೂ ಕೂಡ ಹವಿಸ್ಸು ಅತ್ಯಂತ ಶುದ್ಧವಾಗಿರಬೇಕು ಎಂಬಂತಹ ಕಾರಣದಿಂದ ಶವವನ್ನು ಮೊದಲು ಮೀಸ್ತಾರೆ. ಅಂದರೆ ಹವಿಸ್ಸಿನ ಶುದ್ಧತೆಗಾಗಿ ಮಾಡುವಂತಹ ಪ್ರಕ್ರಿಯೆ ಅದು. ಶವವನ್ನು ಮೀಸುವಾಗ ನಾವು ಅತ್ಯಂತ ಶುಚಿರ್ಭೂತರಾಗೇ ಶವವನ್ನು ಮೀಸಬೇಕು ಎಂಬುದು ಇರುವಂತಹ ವಿಷಯ. ಯಾಕೆಂದರೆ ದೂರದಿಂದ ಬರುವಂತಹ ನಾವು ಎಲ್ಲೋ ಬೆಂಗಳೂರು ಅಥವಾ ಹೊರಗಡೆಯೋ ಅಶುದ್ಧರಾಗಿ ಬರ್ತೇವೆ ಬರುವಂತಹ ಕಾಲದಲ್ಲಿ. ಹಾಗಾಗಿ ಶವವನ್ನು ಮೀಸುವಂತಹ ಎಲ್ಲರೂ ಕೂಡ ಸ್ನಾತರಾಗಿ ಸ್ನಾನ ಮಾಡಿ ಶವವನ್ನು ಮೀಸಬೇಕು. ಯಾಕೆಂದರೆ ಅದು ಅಗ್ನಿಗೆ ಸಮರ್ಪಿತವಾಗುವಂತಹ ಹವಿಸ್ಸಾದ್ರಿಂದ ಅಶುದ್ಧರಾದಂತಹ ನಾವು ಸ್ನಾನವನ್ನು ಮಾಡದೆ ಬಂದಂತಹ ಬಟ್ಟೆಯಲ್ಲೇ ಶವವನ್ನು ಮೀಸಿದೆವು ಅಂತಾದರೆ ಆ ಹವಿಸ್ಸು ಕೆಡುತ್ತದೆ. ಆದ್ದರಿಂದ ನಾವು ಶುದ್ಧರಾಗಿ ಮೀಸಬೇಕು, ಮಡಿಯಾಗಿ ಮೀಸಬೇಕು, ಮತ್ತು ಮಡಿ ನೀರಿನಲ್ಲೇ ಶವವನ್ನು ಮೀಸಬೇಕು. ಯಾಕೆಂದರೆ ಅಷ್ಟು ಪಾವಿತ್ರ್ಯ ಆ ಶವಕ್ಕುಂಟು. ಅದು ಕೇವಲ ಶವ ಮನೆಯಲ್ಲೇನೋ ನಾಯಿ ಸತ್ತಿದೆ, ಬೆಕ್ಕು ಸತ್ತಿದೆ ಅಥವಾ ಇಲಿ ಹೆಗ್ಗಣಗಳು ಸತ್ತಿದ್ದಾವೆ, ಅವುಗಳ ಶವವನ್ನೆಲ್ಲೋ ವಿಸರ್ಜನೆ ಮಾಡಬೇಕು ಎಂಬ ನೆಲೆಯಲ್ಲಿ ಮಾಡುವುದಲ್ಲ. ಹವಿಸ್ಸಾದ್ರಿಂದ ಅಷ್ಟೊಂದು ಶುದ್ಧತೆಯನ್ನು ಅಲ್ಲಿ ಕಾಪಾಡಿಕೊಳ್ಳಬೇಕು. ಮತ್ತೊಂದು, ಈ ಶವವನ್ನು ಮೀಸುವಾಗಲೂ ಕೂಡ ಎಲ್ಲರೂ ಮೀಸಬೇಕಾದಂತಹ ಅಗತ್ಯತೆ ಕಾಣೋದಿಲ್ಲ. ಅತ್ಯಂತ ಹತ್ತಿರದವರು ಅಂದರೆ ಕರ್ಮವನ್ನು ಮಾಡುವಂತಹ ಕರ್ತೃಗಳು, ಮತ್ತು ಅಂದರೆ ಮಗ ಸೊಸೆ ಮತ್ತು ಮಗಳು ಅಳಿಯ, ಹೀಗೆ ಅತ್ಯಂತ ಹತ್ತಿರದವರು ಮಾತ್ರ ಶವವನ್ನು ಮೀಸಿದರೆ ಸಾಕು. ಮತ್ತೊಂದು ವಿಶೇಷ ಅಂದರೆ, ಒಂದು ವ್ಯಕ್ತಿ ಮೃತನಾದಾಗ ಶವವನ್ನು ಆದಷ್ಟು ಬೇಗ ದಹನ ಮಾಡುವುದು ಅತ್ಯಂತವಾದಂತಹ ಯುಕ್ತ. ಯಾಕೆಂದರೆ ಪ್ರತಿಯೊಂದು ವಸ್ತುವಿಗೂ ಪ್ರತಿಯೊಂದು ಆಹಾರಕ್ಕೂ ಕೂಡ ಯಾತಯಾಮತ ಅಂತ ಒಂದು ದೋಷ ಬರ್ತದೆ. ಅಂದರೆ ಒಂದು ಆಹಾರ ಸಿದ್ಧವಾದ ನಂತರದಲ್ಲಿ ಒಂದು ಯಾಮಗಳ ಕಾಲ ಕಲಿದ ನಂತರ ಅದಕ್ಕೆ ಯಾತಯಾಮತ ಅಂತ ದೋಷ ಬರ್ತದೆ. ಅಂದರೆ ಸಹಜವಾಗಿ ಹೇಳುವುದಾದರೆ ಆಹಾರ ತಣಿದು ಕೆಡುತ್ತದೆ ಅಂತ ಅರ್ಥ. ಇದನ್ನು ಆಯುರ್ವೇದಾದಿಗಳಲ್ಲೂ ಕೂಡ ಹೇಳ್ತಾರೆ. ಯಾಮ ಕಳೆದ ನಂತರದಲ್ಲಿ ಹಿಂದೆ ಮಾಡಿದಂತಹ ಆಹಾರವನ್ನು ಸ್ವೀ ಸ್ವೀಕರಿಸಬಾರದು. ಅದನ್ನೇ ನಾವು ಗ್ರಾಮ್ಯದ ಭಾಷೆಯಲ್ಲಿ ತಂಗಳು ಅಂತ ಕರೀತೇವೆ. ಈ ಶವವೂ ಕೂಡ ಹವಿಸ್ಸಾಗಿರುವುದರಿಂದ ವ್ಯಕ್ತಿ ಸತ್ತ ಬಳಿಕ, ಅಂದರೆ ಮರಣಿಸಿದ ಬಳಿಕ ಆದಷ್ಟು ಶೀಘ್ರವಾಗಿ ಶವ ಶವದಹನವನ್ನು ಮಾಡಬೇಕು. ಅಂದರೆ ಹೆಚ್ಚು ಹೊತ್ತು ಶವ ಕೊಳೆಯದ ಹಾಗೆ, ಅಂದರೆ ಸತ್ತಾಗ್ಲಿಂದ ಶವ ಕೊಳೆಯುವ ಪ್ರಕ್ರಿಯೆ ಆರಂಭ ಆಗ್ತದೆ ಸತ್ತ ಕೂಡಲೇ. ಹಾಗಾಗಿ ಕಡಿಮೆ ಕೊಳೆಯುವ ಹಾಗೆ ನಾವು ಆದಷ್ಟು ಬೇಗ ಶವ ಸಂಸ್ಕಾರವನ್ನು ಮಾಡಿ ಮುಗಿಸುವುದು ಉತ್ತಮ. ಯಾರೋ ಬರುವವರಿದ್ದಾರೆ ಎಂಬುದಕ್ಕಾಗಿ ಕಾಯುವುದಕ್ಕಿಂತಲೂ ಶವವನ್ನು ಕೆಡಿಸದೇ ಇರುವುದು ಬಹಳ ಉತ್ತಮವಾದ ಪಕ್ಷ. ಆದ್ದರಿಂದ ಆದಷ್ಟು ಬೇಗ ಶವ ಸಂಸ್ಕಾರಗಳನ್ನು ಮಾಡಬೇಕು. ಅದಾದ ನಂತರದಲ್ಲಿ ಸಂಸ್ಕಾರವನ್ನು ಮಾಡುವಾಗಲೂ ಕೂಡ ಒಂದು ವೇಳೆ ಮಳೆಗಾಲದಲ್ಲಿ ವ್ಯಕ್ತಿ ಸತ್ತದ್ದಿದ್ರೆ ನಾವು ಚಿತೆಗೆ ಬೆಂಕಿಯನ್ನು ಉರಿಸುವಾಗ ಅನೇಕ ಸಂಕಷ್ಟಗಳನ್ನು ಎದುರಿಸ್ತೇವೆ. ಸಹಜವಾಗಿರ್ತದೆ, ಅಂತ ಕಟ್ಟಿಗೆ ಒದ್ದೆ ಇರ್ತದೆ, ಬೆಂಕಿ ಹತ್ತುವುದಿಲ್ಲ. ಈ ಎಲ್ಲ ಕಾರಣಗಳಿಗೋಸ್ಕರ ಈಗಿನ ಕಾಲಮಾನದಲ್ಲಿ ಬದುಕುವಂತಹ ನಾವು ಈ ಪ್ಲಾಸ್ಟಿಕ್ಗಳು, ಪ್ಲಾಸ್ಟಿಕ್ ಚೀಲಗಳು ಅಥವಾ ಸೀಮೆಎಣ್ಣೆ ಮೊದಲಾದಂತಹ ಪದಾರ್ಥಗಳು ಮತ್ತು ಟಯರ್ ಇತ್ಯಾದಿಗಳು, ಹೀಗೆ ಅನೇಕ ಅಪಥ್ಯವಾದಂತಹ ವಸ್ತುಗಳನ್ನು ಶವ ಸಂಸ್ಕಾರದಲ್ಲಿ ಬಳಸ್ತೇವೆ. ಎಷ್ಟೋ ಕಡೆ ಬಳಸುವುದನ್ನು ಕೂಡ ನಾವು ನೋಡಿದ್ದೇವೆ. ಅದು ಪವಿತ್ರವಾದ ಹೋಮ ಆಗಿರುವುದರಿಂದ ನೀವು ನೋಡಬಹುದು, ಚಿತೆಗೂ ಕೂಡ ಮನೆಯಲ್ಲಿ ಹೋಮ ಆದಾಗ ಮಾಡುವಂತಹ ಎಲ್ಲ ಪ್ರಕ್ರಿಯೆಗಳನ್ನು ಮಾಡ್ತಾರೆ. ಅಂದರೆ ಪರಿಸ್ತರಣಗಳನ್ನು ಹಾಕ್ತಾರೆ, ಆಜ್ಯಾಹುತಿಗಳನ್ನು ಹಾಕ್ತಾರೆ. ಬೇರೆ ಹವಿಸ್ಸಿನ ಸ್ಥಾನದಲ್ಲಿ ಶವ ಇರ್ತದೆ. ಅದು ಒಂದು ಹೋಮ ಆಗಿರುವುದರಿಂದ ನಾವು ಈ ಅಪಥ್ಯವಾದಂತಹ ವಸ್ತುಗಳನ್ನು ಬಳಸುವುದನ್ನು ದಯವಿಟ್ಟು ನಿಲ್ಲಿಸಬೇಕು. ಯಾಕೆಂದರೆ ಅದರಿಂದ ಹೋಮ ಅಪವಿತ್ರವಾಗಿ ಪ್ರೇತನಿಗೆ ಸಿಗಬೇಕಾದಂತಹ ಮುಕ್ತಿಯೋ ಸಮೃದ್ಧಿಯೋ ಆ ಹೋಮದಿಂದ, ಆ ಸಂಸ್ಕಾರದಿಂದ ಸಿಗುವುದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಇಂತಹ ಆ ಅನವಶ್ಯಕವಾದಂತಹ ಹಾನಿಕಾರಕವಾದ, ಅದು ಎರಡಕ್ಕೂ ಹಾನಿಕಾರಕ. ಅದು ಕರ್ಮವನ್ನು ಹಾಳು ಮಾಡ್ತದೆ ಮತ್ತು ನಮ್ಮ ಪರಿಸರವನ್ನು ಹಾಳು ಮಾಡ್ತದೆ. ಆದ್ದರಿಂದ ಪ್ಲಾಸ್ಟಿಕ್ ಮೊದಲಾದಂತಹ ವಸ್ತುವನ್ನು ಬಳಸುವುದನ್ನು ಶವ ಸಂಸ್ಕಾರಗಳಲ್ಲಿ, ಅಂದರೆ ಅಂತ್ಯೇಷ್ಟಿ ಹೋಮದಲ್ಲಿ ನಿಲ್ಲಿಸಬೇಕು. ಏಕೆ ಪರಂಪರೆಯಿಂದ ಹೇಗೆ ಮಾಡ್ತಾ ಇದ್ರೋ ಅದೇ ರೀತಿಯಾಗಿ ಈಗ ಹತ್ತಿ ಕಾಳುಗಳನ್ನು ಹಾಕ್ತಾರೆ. ಹತ್ತಿ ಕಾಳುಗಳನ್ನು ಎಣ್ಣೆಯಲ್ಲಿ ನೆನೆಸಿ ಹಾಕಿದಾಗ ಚಿತೆ ಚೆನ್ನಾಗಿ ಹತ್ತುಕೊಳ್ತದೆ. ಮತ್ತು ಮೊದಲು ಅಡಿಕೆ ಹಾಳೆ ಅಥವಾ ಕಬ್ಬಿನ ಚಿಪ್ಪೆ ಮತ್ತು ಅಡಿಕೆಯ ಸಿಪ್ಪೆ, ಈ ರೀತಿಯಾದಂತಹ ವಸ್ತುಗಳನ್ನು, ಅಂದರೆ ಪ್ರಾಕೃತಿಕವಾದಂತಹ ವಸ್ತುಗಳನ್ನು ಬಳಸಿ ಚಿತೆಯನ್ನು ಉರಿಸ್ತಾ ಇದ್ರು. ಆ ಎಲ್ಲ ವಸ್ತುಗಳು ನಮಗೆ ಇವತ್ತು ಲಭ್ಯ ಆಗುವುದಿಲ್ಲ ಅಂತ ಅಂದುಕೊಂಡರೂ ಕೂಡ ಈಗ ಹತ್ತಿ ಕಾಳು ಮೊದಲಾದಂತಹ ಮತ್ತು ಎಣ್ಣೆ ಮೊದಲಾದಂತಹ ವಸ್ತುಗಳನ್ನು ಬಳಸಿ ಚಿತೆಯನ್ನು ಉರಿಸಿದಾಗ ಕರ್ಮವೂ ಸಮೃದ್ಧವಾಗುತ್ತದೆ, ಕರ್ಮ ಲೋಪ ಆಗುವುದಿಲ್ಲ ಎನ್ನುವುದು. ಆದ್ದರಿಂದ ಇಂತಹ ವಸ್ತುಗಳನ್ನು ಚಿತೆ ಉರಿಸುವಾಗ ದಯವಿಟ್ಟು ಬಿಡಬೇಕು ಎಂಬುದು ನನ್ನ ಸ್ವತಃ ಅಭಿಪ್ರಾಯ. ಮತ್ತು ಆ ಅಂತ್ಯೇಷ್ಟಿಯಲ್ಲಿ ನಾವು ಅನೇಕ ಬಂಧುಗಳು, ಮಿತ್ರರು, ಇಷ್ಟರು ಪಾಲ್ಗೊಂಡು ಕೊನೆಗೆ ಅಂದರೆ ಸತ್ತಂತಹ ಗತಿಸಿದಂತಹ ಜೀವಾತ್ಮನಿಗೆ ಕೊನೆಯ ನಮಸ್ಕಾರ ಎನ್ನುವಂತಹ ರೂಪದಲ್ಲಿ ಬಂದಂತಹ ಎಲ್ಲರೂ ಕೂಡ ಸಂಪ್ರದಾಯದಿಂದ ಸಂ ಧರ್ಮಕಾಷ್ಠ ಅಂತ ಹಾಕ್ತೇವೆ. ಅದನ್ನು ಹಾಕುವುದಕ್ಕೆ ಅವಕಾಶ ಇದೆ. ಆದರೆ ಬರುವಂತಹ ಕಾಲದಲ್ಲಿ ಎಷ್ಟೋ ಜನ ಧರ್ಮಕಾಷ್ಠ ಹಾಕುವಂತಹ ಸಂದರ್ಭದಲ್ಲಿ ಈ ಪೇಟೆಯಲ್ಲಿ ಸಿಗುವಂತಹ ಊದಿನ ಕಡ್ಡಿಗಳು ಮತ್ತು ಪೇಟೆಯಲ್ಲಿ ಸಿಗುವಂತಹ ಆ ಕೃತ್ರಿಮವಾದಂತಹ ಧೂಪ, ಇಂತಹ ಅನೇಕ ವಸ್ತುಗಳನ್ನು ತಂದು ಆ ಚಿತೆಯಲ್ಲಿ ಧರ್ಮಕಾಷ್ಠದ ಸ್ಥಳದಲ್ಲಿ ಹಾಕುವುದನ್ನು ನಾವು ಅನೇಕ ಕಡೆಗಳಲ್ಲಿ ಕಾಣ್ತೇವೆ. ಈ ಯಾವ ವಸ್ತುಗಳು ಕೂಡ ಅನಪೇಕ್ಷಿತ. ಪರಂಪರೆಯಿಂದ ಬಂದಂತಹ ಒಂದು ತುಳಸಿಯ ಕಾಷ್ಟ ಮತ್ತು ಗಂಧದ ಕಡ್ಡಿ, ಇದು ಪರಂಪರೆಯಲ್ಲಿ ಹಾಕುವಂತಹದ್ದು. ಅದನ್ನೇ ಹಾಕಿದರೆ ಅಂತ್ಯೇಷ್ಟಿ ಹೋಮದಲ್ಲಿ ಧರ್ಮಕಾಷ್ಠ ಅಂತ ಅದು ಅತ್ಯಂತ ಉತ್ತಮ. ಯಾಕೆಂದರೆ ಈ ಎಲ್ಲ ವಸ್ತುಗಳು ಕೂಡ ಯಾವುದೂ ಪ್ರಾಕೃತಿಕವಲ್ಲ, ಅದು ಎಲ್ಲೋ ತಯಾರಿಸಿ ಎಲ್ಲೋ ಬಂದಿರುವಂತಹ ವಸ್ತುಗಳಾದದ್ರಿಂದ ಅದು ಕರ್ಮದ ಪಾವಿತ್ರ್ಯವನ್ನು ಹಾಳು ಮಾಡ್ತದೆ. ಆದ್ದರಿಂದ ಅಂತಹ ವಸ್ತುಗಳನ್ನು ಧರ್ಮಕಾಷ್ಠದ ಸಂದರ್ಭದಲ್ಲೂ ಬಿಟ್ಟು ನಾವು ಅಂತ್ಯೇಷ್ಟಿ ಹೋಮಗಳನ್ನು ಮಾಡಿದರೆ ಅದು ಅತ್ಯಂತ ಸುಲಲಿತವಾಗಿ ಆಗಬಹುದು. ಇನ್ನು ಇಂತಹ ಅನೇಕ ವಿಷಯಗಳಿದ್ದಾವೆ. ಯಾಕೆಂದರೆ ಅಂತ್ಯೇಷ್ಟಿ ಹೋಮ ಅತ್ಯಂತ ಪವಿತ್ರವಾಗಿರುವುದರಿಂದ ನಾವೆಲ್ಲ ಸ್ನಾತರಾಗಿ ಅಂತ್ಯೇಷ್ಟಿ ಹೋಮದಲ್ಲಿ ಭಾಗವಹಿಸಿ ಮತ್ತು ಮನೆಗೆ ಬಂದು ಸ್ನಾನ ಮಾಡಬೇಕು ಎಂಬುದೇ ಒಂದು ಒಳ್ಳೆಯ ಪಕ್ಷ. ಯಾಕೆಂದರೆ ಯಾರೋ ಗತಿಸಿದ್ದಾರೆ ಎಂಬ ಸುದ್ದಿ ಕೇಳಿದ ತಕ್ಷಣದಲ್ಲಿ ನಾವು ಅಂದುಕೊಳ್ಳುವುದೇ ಹಾಗೆ, ಹಾ ಗತಿಸಿದ್ದಾರೆ, ಹೇಗೂ ಅಲ್ಲಿ ಪಾಲ್ಗೊಳ್ಳಬೇಕು, ಪಾಲ್ಗೊಂಡ ನಂತರದಲ್ಲಿ ಸ್ನಾನ ಮಾಡಿದ್ರಾಯಿತು ಅಂತ. ಹಾಗಾಗಿ ಇದು ತಪ್ಪು. ಸ್ನಾನ ಮಾಡಿಯೇ ಅಂತ್ಯೇಷ್ಟಿಯಲ್ಲಿ ಪಾಲ್ಗೊಳ್ಳಬೇಕು, ಅಂತ್ಯೇಷ್ಟಿ ಆದ ನಂತರ ಮತ್ತೆ ಸ್ನಾನ ಮಾಡಬೇಕು, ಇದು ಇರುವಂತಹ ವಿಧಿ. ಹಾಗಾಗಿ ಅಂದರೆ ಕರ್ಮ ಅತ್ಯಂತ ಶುಚಿಯಾಗುವಾಗ ಬಂದ ಎಲ್ಲರೂ ಶುಚಿಯಾಗಿಯೇ ಇರಬೇಕು ಎನ್ನುವುದು ಅದರ ತಾತ್ಪರ್ಯ. ಹಾಗಾಗಿ ನಾವೆಲ್ಲ ಅತ್ಯಂತ ಶೌಚದಿಂದಲೇ ಅಲ್ಲಿ ಪಾಲ್ಗೊಳ್ಳಬೇಕಾದದ್ದು. ಮತ್ತು ಧರ್ಮಕಾಷ್ಠವನ್ನು ಹಾಕುವಾಗ ಅಥವಾ ಮನೆಯಿಂದ ಸ್ಮಶಾನಕ್ಕೆ ಶವವನ್ನು ಸಾಗಿಸುವಾಗ ಅನೇಕ ಕಡೆಗಳಲ್ಲಿ ನಾವು ನೋಡ್ತೇವೆ, ಶವವಾಹಕರು ಕೂಡ ಚಪ್ಪಲಿ ಮೊದಲಾದಂತಹ ವಸ್ತುಗಳನ್ನು, ಚಪ್ಪಲನ್ನು ಹಾಕಿ ಶವವನ್ನು ಹೊರುವುದನ್ನು ನಾನು ನೋಡಿದ್ದೇನೆ. ಅಥವಾ ಮನೆಯಿಂದ ಯಾವ ಪ್ಯಾಂಟು ಶರ್ಟು ನಾವು ದಿರಿಸಿನಲ್ಲಿ ಬರ್ತೇವೋ ಅದೇ ವಸ್ತ್ರದಲ್ಲೇ ಶವವನ್ನು ಹೊರುವುದನ್ನು ನೋಡಿದ್ದೇವೆ. ಇದೆಲ್ಲವೂ ಕೂಡ ಶವದ ಪಾವಿತ್ರ್ಯ ಹನನಕ್ಕೆ ಕಾರಣವಾಗುವುದರಿಂದ ಇಂತಹ ಅನೇಕ ವಿಷಯಗಳನ್ನು ನಾವು ಚೆನ್ನಾಗಿ ಲಕ್ಷಿಸಿ ಅತ್ಯಂತ ಶುದ್ಧರಾಗಿ ಕರ್ಮವನ್ನು ಮಾಡಿದಾಗ ಮಾತ್ರ ಮೃತನಾದಂತಹ, ಅಂದರೆ ದೇಹವನ್ನು ಬಿಟ್ಟು ಹೊರಟಂತಹ ಜೀವಾತ್ಮನಿಗೆ ಸದ್ಗತಿ ಎನ್ನುವುದು ಸಿಗುವುದಕ್ಕೆ ಸಾಧ್ಯವಾಗ್ತದೆ. ಆದ್ದರಿಂದ ಪುತ್ರರಾದಂತಹ ಅಥವಾ ಬಂಧು ಮಿತ್ರರಾದಂತಹ ಅಥವಾ ಒಂದು ಸನಾತನದಲ್ಲಿ ನಂಬಿಕೆ ಇಟ್ಟು ಸನಾತನವನ್ನು ಪಾಲಿಸುತ್ತಿರುವಂತಹ ನಮ್ಮೆಲ್ಲರ ಕರ್ತವ್ಯ ಏನು ಅಂತ ಕೇಳಿದರೆ, ನಾವು ನಿತ್ಯದ ದೇವರ ಪೂಜೆಗೆ ಎಷ್ಟು ಶುಚಿಯನ್ನು ಅವಲಂಬಿಸ್ತೇವೋ ಅಥವಾ ನಮ್ಮ ಮನೆಯಲ್ಲಿ ಇತರ ಹೋಮಗಳಾದಾಗ ಯಾವುದೋ ಪೌಷ್ಟಿಕ ಅಥವಾ ಶಾಂತಿಕ ಕರ್ಮಗಳಾದಾಗ ಎಷ್ಟು ಶುಚಿಯನ್ನು ನಾವು ಪಾಲಿಸ್ತೇವೋ ಅದಕ್ಕಿಂತಲೂ ಹೆಚ್ಚಿನ ಶುಚಿಯನ್ನು ಪಾಲಿಸಿ ಅತ್ಯಂತ ಶ್ರದ್ಧೆಯಿಂದ ಪರಂಪರೆಯಲ್ಲಿ ಶಾಸ್ತ್ರಗಳಲ್ಲಿ ಉಕ್ತವಾದಂತೆ ಅಪರ ಕರ್ಮಗಳನ್ನು ಆಚರಿಸಿದರೆ ನಮ್ಮ ತಂದೆ ತಾಯಿ ಇಲ್ಲಿಂದ ಹೊರಟು ಪಿತೃಲೋಕವನ್ನು ಸೇರಿ ಸದಾ ನಮಗೆ ಅಭ್ಯುದಯ ಕಾರ್ಯಗಳಾಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಆದ್ದರಿಂದ ನಮ್ಮವರ ಸದ್ಗತಿಗಾಗಿ ಈ ರೀತಿಯಾದಂತಹ ನಿಯಮಗಳನ್ನು ಪಾಲಿಸ್ತಾ ನಾವೆಲ್ಲ ಕರ್ಮದಲ್ಲಿ ತೊಡಗಿಕೊಳ್ಳೋಣ ಅಂತ ಹೇಳ್ತಾ ಇಲ್ಲಿಗೆ ವಿರಮಿಸ್ತೇನೆ. ನಮಸ್ಕಾರ.